ನಮಸ್ಕಾರ. ಕೋಟ್ಯಾಧಿಪತಿಗಳ ಸೀಕ್ರೆಟ್ ಏನು, ಯಾಕೆ ಅವರು ಕೋಟ್ಯಾಧಿಪತಿಗಳಾಗಿರ್ತಾರೆ ಅಂತಂದರೆ ನೋಡಿ, ಅವರ ಒಂದು ಆಯ್ಕೆಗಳು ಸರಿ ಇರುತ್ತೆ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಬಿಸ್ನೆಸ್ಸಿನ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ಮತ್ತು ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆಗಳು, ಕೈಗಾರಿಕೋದ್ಯಮದ ಆಯ್ಕೆಗಳು ಅವ್ರನ್ನ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸಿರುತ್ತೆ. ಇನ್ನು ಎರಡನೇದು, ಪಿತ್ರಾರ್ಜಿತ ಆಸ್ತಿಗಳಿರುತ್ತೆ. ತಾತಂದು ಮುತ್ತಾತಂದು, ತಾತ ಅಜ್ಜಿದು ಪಿತ್ರಾರ್ಜಿತ ಆಸ್ತಿಗಳು ಬಂದಿರುತ್ತೆ. ಎರಡನೇದು, ಇಲ್ಲ ಅಂದರೆ ಅವರು ತಂದೆ ತಾಯಿಗಳು ಕೋಟ್ಯಾಧಿಪತಿಗಳಾಗಿರ್ತಾರೆ. ಆಬ್ವಿಯಸ್ಲಿ ಮಕ್ಕಳು ಮೊಮ್ಮಕ್ಕಳು ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ, ಹೌದು ತಾನೇ? ಇನ್ನು ಆಯ್ಕೆಗಳು ಸರಿ ಇರಬೇಕು. ಇನ್ನು ನಾವು ಜಾತಕದ ಪ್ರಕಾರ ಹೇಳೋದಾದರೆ, ಈಗ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ತಿಥಿ ಯೋಗ ಕರಣ ಪಾದದಲ್ಲನ್ನು ನೀವಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇರಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಎರಡನೇ ಮನೆ ಧನಸ್ಥಾನ, ಎರಡನೇ ಮನೆ ದುಡ್ಡಿನ ಮನೆ ಅಂತೀವಿ. ಜೊತೆಗೆ ನಾಲ್ಕನೇ ಮನೆ ಆಸ್ತಿಗಳು ಮಾಡೋ ಮನೆ, ಪ್ರಾಪರ್ಟಿಗಳು ಮಾಡೋ ಮನೆ, ಆರನೇ ಮನೆ ವೃತ್ತಿ ಮನೆ, ಸರ್ವೀಸ್ ಮನೆ ಅಂತೀವಿ, ಸೇವೆಯ ಮನೆ ಆರನೇ ಮನೆ, ಏಳನೇ ಮನೆ ಬಿಸ್ನೆಸ್ ಮನೆ, 10ನೇ ಮನೆ ಉದ್ಯೋಗದ ಮನೆ ಅಂತೀವಿ, 11ನೇ ಮನೆ ಲಾಭಸ್ಥಾನ. ಸೊ ಈ ಮನೆಗಳು ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ದಶಾಭುಕ್ತಿಗಳಲ್ಲಿ ಬಂದಿದ್ದಾಗ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿಗಟ್ಟಲೆ ಹಣ ಮಾಡೇ ಮಾಡ್ತಾರೆ. ಇನ್ನೊಂದು, ಆಯ್ಕೆಗಳು ಸರಿಯಾಗಿರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿ ಇರಬೇಕು ನೋಡಿ. ಇಲ್ಲಾಂದರೆ ಅವರು ತಂದೆ ತಾಯಿಗಳು ಕೋಟ್ಯಾಧಿಪತಿಗಳಾಗಿರ್ತಾರೆ. ಎರಡನೇದು, ಪಿತ್ರಾರ್ಜಿತ ಆಸ್ತಿಗಳಿರುತ್ತೆ, ಅದರಿಂದ ಬರ್ತಾರೆ. ಮೂರನೇದು, ಅವ್ರ ತಂದೆ ತಾಯಿಗಳು ದೊಡ್ಡ ದೊಡ್ಡ ಮಟ್ಟದ ವ್ಯಾಪಾರಸ್ಥರಾಗಿರ್ತಾರೆ, ಬಿಸ್ನೆಸ್ ಲೈನಲ್ಲಿರ್ತಾರೆ, ಒಳ್ಳೊಳ್ಳೆ ಟಾಪ್ ಪೊಸಿಷನ್ನಲ್ಲಿರ್ತಾರೆ. ಮಕ್ಕಳು ಮೊಮ್ಮಕ್ಕಳು ಆಬ್ವಿಯಸ್ಲಿ ಬಂದೇ ಬರ್ತಾರೆ. ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಇಲ್ಲಿ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಸುಮ್ಮನೆ ಮನೇಲಿ ಕುತ್ಕೊಂಡ್ರೆ 500 ರೂಪಾಯಿ ನೋಟುಗಳು ಆಕಾಶದಿಂದ ಉದುರಲ್ಲ. ಒಂದು, ಅದಕ್ಕಿಂತ ಮುಂಚೆ ಚೆನ್ನಾಗಿ ಓದಬೇಕು. ಮೊದಲು ಚೆನ್ನಾಗಿ ಓದಿ, ಒಳ್ಳೆ ಎಜುಕೇಷನ್ಸ್ ಮಾಡಿಕೊಂಡು ಒಳ್ಳೊಳ್ಳೆ ಟಾಪ್ ಪೊಸಿಷನಲ್ಲಿ ಕೆಲಸಗಳು ತಗೊಂಡು ಜೀವನದಲ್ಲಿ ಮುಂದೆ ಬರಬೇಕು. ಎರಡನೇದು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಬೇಕು. ಮೂರನೇದು, ಅದೃಷ್ಟ ಅನ್ನೋದೊಂದು ಇರಬೇಕು. ಪೂರ್ವ ಜನ್ಮದ ಪುಣ್ಯ ಹೊತ್ಕೊಂಬಂದಿರಬೇಕು, ಹಿರಿಯರ ಆಶೀರ್ವಾದ ಇರಬೇಕು, ನಿನ್ನ ಒಂದು ಲಕ್ ಅನ್ನೋದೊಂದು ಫ್ಯಾಕ್ಟ್ರು ಆಪರೇಟ್ ಆಗಬೇಕು.
ಅರ್ಥ ಆಯ್ತಾ? ಎಲ್ಲೋ ಒಂದು 100ಕ್ಕೆ ಒಂದು 10% ಪೀಪಲ್ಸು, 10%, ಒಂದು 20% ಆಫ್ the peoples ತುಂಬ ಕಷ್ಟಪಟ್ಟು, ತುಂಬ ಬಡತನದಿಂದ ಬಂದು, ತುಂಬ ಬಡತನ, ತುಂಬ ಕಷ್ಟಪಟ್ಟು, ಸ್ಟ್ರಗ್ಲಿಂಗ್ ಪಟ್ಟು ಉದ್ಯೋಗಗಳು, ಹಲವಾರು ಉದ್ಯೋಗಗಳು ಮಾಡಿ, ಅವಮಾನ, ಇನ್ನೊಂದು ಮತ್ತೊಂದು ಅನುಭವಿಸ್ಬಿಟ್ಟು ಅವರು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ತಾರೆ. ಅರ್ಥ ಆಯ್ತಾ? ಅದಕ್ಕೆ ಹಣೆ ಬರ ಸರಿ ಇರಬೇಕು ಅಂತ ಹೇಳ್ತೀವಿ ನಾವು. ಇಲ್ಲಿ ಕೋಟ್ಯಾಧಿಪತಿಗಳ ಸೀಕ್ರೆಟ್ ಏನಪ್ಪ ಅಂತಂದರೆ ಇದೆ. ಅವರಿಗೆ ತಾತ ಅಜ್ಜಿ ಮುತ್ತಾತಂದು ಪಿತ್ರಾರ್ಜಿತ ಆಸ್ತಿಗಳಿರ್ತವೆ, ಬೇಗ ಕೋಟ್ಯಾಧಿಪತಿಗಳಾಗ್ತಾರೆ. ಇಲ್ಲ ತಂದೆ ತಾಯಿ ಕೋಟ್ಯಾಧಿಪತಿಗಳಾಗಿರ್ತಾರೆ, ದೊಡ್ಡ ದೊಡ್ಡ ಕೆಲಸದಲ್ಲಿ ಒಳ್ಳೊಳ್ಳೆ ಟಾಪ್ ಪೊಸಿಷನ್ನಲ್ಲಿರ್ತಾರೆ. ಮತ್ತು ಬಿಸ್ನೆಸ್ ಮ್ಯಾನ್ಗಳು ಕೈಗಾರಿಕೋದ್ಯಮದಲ್ಲಿರ್ತಾರೆ, ದೊಡ್ಡ ದೊಡ್ಡ ವ್ಯಾಪಾರ ಬಿಸ್ನೆಸ್ ಮಾಡ್ತಿರ್ತಾರೆ, ಮಕ್ಕಳು ಅದೇ ಸ್ಟ್ರೀಮ್ ಲೈನಿಗೆ ತೊಗೊಂಬರ್ತಾರೆ. ಇನ್ನು ಬುದ್ಧಿವಂತ ತಂದೆ ತಾಯಿಗಳು ಏನು ಮಾಡ್ತಾರೆ, ಮಕ್ಕಳಿಗೆ ಆಸ್ತಿ ಮಾಡಲ್ಲ, ಮಕ್ಕಳೇ ಆಸ್ತಿಯನ್ನಾಗಿ ಮಾಡ್ತಾರೆ, ಎಜುಕೇಷನ್ಸ್ ಕೊಡ್ತಾರೆ, ತುಂಬ ಕಷ್ಟಪಟ್ಟು ಓದಿಸ್ತಾರೆ. ಸಾಲ ಸೋಲೋನೋ ಮಾಡಿ ಹೋಗಿ ಮಾಡಬೇಡಿ, ಇಂಜಿನಿಯರಿಂಗ್ ಮಾಡ್ಕೊಂಬಿಡಿ, ಡಾಕ್ಟ್ರ್ ಆಗಲೇಬೇಕು, IPS ಆಗಲೇಬೇಕು, IAS ಆಗಲೇಬೇಕು, DC ಆಗಲೇಬೇಕು ಅಂತಂದ್ಬಿಟ್ಟು ತುಂಬ ಕನಸು ಇಟ್ಕೊಂಡು ತಂದೆ ತಾಯಿ ಮಕ್ಕಳನ್ನ ಓದಿಸ್ತಾರೆ. ಎಜುಕೇಷನ್ಸ್ ಕಡೆ ಫೋಕಸ್ ಮಾಡ್ತಾರೆ, ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳ ಕಡೆ, ಟ್ಯೂಷನ್ಸ್ಗಳು ಕಡೆ ಕಳಿಸಿ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ಸ್ ತುಂಬಿ ಅವ್ರನ್ನ ಬೆಳೆಸ್ತಾರೆ. ಅವ್ರ ಕಾಲ ಮೇಲೆ ನಿಂತ್ಕೊಂಡು ಅವ್ರನ್ನ ಲಕ್ಷಾಧಿಪತಿಗಳನ್ನಾಗಿ, ಕೋಟ್ಯಾಧಿಪತಿಗಳನ್ನಾಗಿ ತಂದೆ ತಾಯಿಗಳು ಮಾಡೇ ಮಾಡ್ತಾರೆ. ಇನ್ನು ಜಾತಕದಲ್ಲಿ ಎಸ್ಪೆಷಲಿ ನೋಡಿ, ಈ ಮನೆಗಳು 2ನೇ ಮನೆ, 4ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಮಾತ್ರ ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಲಿಕ್ಕೆ ಸಾಧ್ಯ. ಇನ್ನು ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡ್ತಾ ಇದ್ರು ಕೈಗತ್ತಲ್ಲ ಬಾಯಿಗತ್ತಿಲ್ಲ, ಅತ್ತಲ್ಲ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಿರೋ ಹಣ ಬರಲ್ಲ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು ಇವೆಲ್ಲ ಯಾಕೆ ಬರ್ತವೆ ಅಂತಂದರೆ, ಈ 1ನೇ ಮನೆ ನಾನು ಅನ್ನೋ ಮನೆ, 3ನೇ ಮನೆ ಸಿಟ್ಟು ಕೋಪ ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ಸಿನ ಮನೆ, 5ನೇ ಮನೆ, 5ನೇ ಮನೆ ಇಲ್ಲಿ ಬಂದು ಸೋಂಬೇರಿಯ ಮನೆ, 5ನೇ ಮನೆ ಉದ್ಯೋಗ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಲ್ಲ, ಸೊಫಿಸ್ಟಿಕೇಟೆಡ್ ಫೆಸಿಲಿಟಿಗಳು ಕೇಳ್ತಾರೆ. ಅಲ್ಲಿ ನನಗೆ ಶತ್ರುಗಳಾದರೂ ಅಲ್ಲಿ ಕಿರಿಕಿರಿ ಆಗ್ತಿದೆ, ನಾನು ಆ ಕೆಲಸ ಬಿಟ್ಟು ಬಿಸ್ನೆಸ್ ಮಾಡ್ತೀನಿ, ಇನ್ನೊಂದು ಮತ್ತೊಂದು ಮಾಡ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾನು ಆ ಬಿಸ್ನೆಸ್ ಮಾಡ್ತೀನಿ, ಈ ಬಿಸ್ನೆಸ್ ಮಾಡ್ತೀನಿ ಅಂತಿರ್ತಾರೆ. ಈ 3ನೇ ಮನೆ, 5ನೇ ಮನೆ, 9ನೇ ಮನೆ ಶಾರ್ಟ್ಕಟ್ ರೂಟಿನ ಮನೆ. ಶಾರ್ಟ್ಕಟ್ ರೂಟಲ್ಲಿ ನಾನು ಕರೋಡ್ಪತಿ ಆಗ್ಬಿಡ್ಬೇಕು ಅಂತ ಹೇಳ್ತಾರೆ. ನಿಧಿ ಸಿಕ್ಬಿಟ್ರೆ ಕೋಟ್ಯಾಧಿಪತಿ ಆಗ್ಬಿಡ್ತೀನಿ, lottery ಹೊಡೆದ್ಬಿಟ್ರೆ ಕೋಟ್ಯಾಧಿಪತಿ ಆಗ್ಬಿಡ್ತೀನಿ, ಯಾರ್ದನ್ನ ಆಸ್ತಿ ಸಿಕ್ಬಿಟ್ರೆ ಸಾಕು ಅಂತ. ಈ 3ನೇ ಮನೆ, 5ನೇ ಮನೆ, 9ನೇ ಮನೆ ಹೊಟ್ಟೆ ಕೆಚ್ಚಿನ ಮನೆ, ಶಾರ್ಟ್ಕಟ್ ರೂಟಲ್ಲಿ ಶ್ರೀಮಂತರಾಗ ಅಂತ ಮನೆ, ಅಸೂಯೆ ಮನೆ.
ಸಿಟ್ಟು ಕೋಪದ ಮನೆ. ಅಂದುಕೊಂಡಿದ್ದು ನಿರೀಕ್ಷೆಗಳು ಇಟ್ಕೊಂಡಿರ್ತಾರೆ, ಆಗಲಿಲ್ಲ ಅಂತಂದರೆ ಅವ್ರನ್ನೆಲ್ಲ ಬಾಯಿಗೆ ಬಂದಂಗೆ ಬೈಕೊಂಬಿಡ್ತಾರೆ. ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ ಅಂತ ಹೊಟ್ಟೆ ಕಿಚ್ಚಿನ ಮನೆ. ಜೊತೆಗೆ ಈ 8ನೇ ಮನೆ, 12ನೇ ಮನೆ ಸಡನ್ ಕಷ್ಟಗಳು ಮನೆ. ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ ಮನೆ. ಜೊತೆಗೆ 6ನೇ ಮನೆ ಕೈ ಸಾಲದ ಮನೆ, ಬ್ಯಾಂಕಲ್ಲಿ ಲೋನ್ ಮಾಡಿ ಸಾಲಗಳು ತೀರಿಸ್ತಲೇ ಇರೋ ಅಂಥ ಮನೆ, ಇಂಟ್ರೆಸ್ಟಿಗೆ ಲೋನ್ ತಗೋಣ ಅಂತ ಮನೆ, ಕೈ ಸಾಲ ಮನೆ. 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ದೂರ ದೂರ ಡೈವರ್ಸುಗಳಾಗ ಮನೆ ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ಸೊ ಹೀಗಾಗಿ ನಿಮ್ಮ ಆಯ್ಕೆಗಳು ಸರಿ ಇರಲಿ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ ನೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸುತ್ತೆ. ಆಯ್ಕೆಗಳ ಬಗ್ಗೆ ಸರಿಯಾಗಿ ಫೋಕಸ್ ಮಾಡಿ. ಮತ್ತು ಜಾತಕದಲ್ಲಿ ಈ ಮನೆಗಳು ಬಂದಿರಬೇಕು. ನಿಮ್ಮ ಆಯ್ಕೆಗಳು ಸರಿ ಇದ್ದು ಈ ಮನೆಗಳು ದಶಾಭುಕ್ತಿಗಳಲ್ಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೆಯಲಿ, ದಶಾಭುಕ್ತಿಗಳಲ್ಲಿ 2ನೇ ಮನೆ, 4ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗಲಿಕ್ಕೆ ಸಾಧ್ಯ. ಈಗ ಹೌಸ್ wife ಆಗಿರ್ತಾರೆ, ಮನೆ ಗೃಹಿಣಿಯರು, ಅವ್ರಿಗೂ ಬಂದಿರುತ್ತಲ್ಲ ಗುರುಗಳೇ ಅಂತಂದರೆ ಅದನ್ನೇ ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ, ಶ್ರಮ ಹಾಕಬೇಕು, ಅದೃಷ್ಟ ಇರಬೇಕು, ಲಕ್ ಅನ್ನೋದೊಂದಿರಬೇಕು, ಪೂರ್ವ ಪುಣ್ಯದ ಒಂದು ಅದೃಷ್ಟ ಪಡ್ಕೊಂಬಂದಿರಬೇಕು, ಹಿರಿಯರ ಆಶೀರ್ವಾದ ಇರಬೇಕು, ಸಪೋರ್ಟ್ ಇರಬೇಕು, ತಂದೆ ತಾಯಿ ಬೆಂಬಲ ಸಪೋರ್ಟ್ ಇದ್ದರೆ ಇನ್ನೂ ಬೇಗ ಬರ್ತಾರೆ. ಎಜುಕೇಷನ್ಸ್ ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದೆ ಬರ್ತಾರೆ, ಇಲ್ಲ ಅಂತಂದರೆ ಬಿಸ್ನೆಸ್ ಲೆವೆಲಲ್ಲಿ ಮುಂದೆ ಬರ್ತಾರೆ, ಇಲ್ಲ ಜಾಬ್ಗಳು ತಗೊಂಡು ಮುಂದೆ ಬರ್ತಾರೆ. ಇವೆಲ್ಲ ಇದ್ರೇ ಮತ್ತೆ ಗೌರ್ನಮೆಂಟ್ ಜಾಬ್ಗಳು ಸಿಗಲಿಕ್ಕೆ ಸಾಧ್ಯ, ಒಳ್ಳೊಳ್ಳೆ ಬಿಸ್ನೆಸ್ಸಿಂದ ದುಡ್ಡು ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ನಿಮ್ಮ ಆಯ್ಕೆಗಳು ಸರಿಯಾಗಿರಲಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.